ಈ ಸಿಸಿಟಿವಿಯಲ್ಲಿ ಹೀಗೆ ಚಡ್ಡಿ ಹಾಕಿಕೊಂಡು ಕಳ್ಳತನಕ್ಕೆ ಇಳಿದಿರುವ ಈ ಗ್ಯಾಂಗ್ chaddi gang ಅಂತ. ಯಾವಾಗ ಇವರ ಓಡಾಟ ಸಿಸಿಟಿವಿಯಲ್ಲಿ ಕಾಣಿಸಿಕೊಳ್ತೋ ಅಂದಿನಿಂದ ಮಂಗಳೂರಿಗರಿಗೆ ನಿದ್ದೆಯೇ ಇಲ್ಲದಂತೆ ಆಗಿತ್ತು. ಮಂಗಳೂರು ಜನರಲ್ಲಿ ಭಯ ಮೂಡುತ್ತಿದ್ದಂತೆ ಚಡ್ಡಿ ಗ್ಯಾಂಗ್ನಿಂದ ಊರ್ವದಲ್ಲಿ ದರೋಡೆ ನಡೆದೇ ಹೋಗಿತ್ತು. ಒಂಬತ್ತನೇ ತಾರೀಕಿನ ಮಂಗಳವಾರ ಮುಂಜಾನೆ ಹೊತ್ತಿಗೆ ಕಿಟಕಿಯ ಕಬ್ಬಿಣ ಕತ್ತರಿಸಿ ಮನೆಗೆ ನುಗ್ಗಿದ್ದ ಚಡ್ಡಿ ಗ್ಯಾಂಗ್ನ ಕಳ್ಳರು ಮನೆಯ ಮಾಲೀಕ ವಿಕ್ಟರ್ ಮೆಂಡೋನ್ಸಾ ಮೇಲೆ ಹಲ್ಲೆ ನಡೆಸಿದ್ದಾರೆ. ವಿಕ್ಟರ್ ಪತ್ನಿಗೂ ಹಲ್ಲೆ ನಡೆಸಿದ ಖದೀಮರು ಮನೆಯಲ್ಲಿ ಹಣ, ಚಿನ್ನಾಭರಣ, ಬೆಲೆ ಬಾಳುವ ವಸ್ತುಗಳನ್ನು ಕದ್ದು ಮನೆ ಮಾಲೀಕನ ಕಾರಿನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಘಟನೆ ವಿವರ ಅರಿತು ಘಟನಾ ಸ್ಥಳಕ್ಕೆ ಆಗಮಿಸಿದ ಉರ್ವ ಪೊಲೀಸರು ಕೂಡಲೇ ಕಾರ್ಯಪ್ರವೃತ್ತರಾಗಿ chaddi gang ತಂಡಕ್ಕೆ ಬಲೆ ಬೀಸಿದ್ದಾರೆ. ಸಿಸಿಟಿವಿ ಪರಿಶೀಲನೆಗೆ ಮುಂದಾದ ಪೊಲೀಸರಿಗೆ ಅವರು ತೆಗೆದುಕೊಂಡು ಹೋದ ಕಾರು ಮುಲ್ಕಿ ಬಸ್ ನಿಲ್ದಾಣದಲ್ಲಿ ಸಿಕ್ಕಿದೆ. ಕಾರ್ಯಾಚರಣೆ ಮುಂದುವರಿಸಿದ ಪೊಲೀಸರಿಗೆ ಈ ಕಳ್ಳರು ಕೆಎಸ್ಆರ್ಟಿಸಿ ಬಸ್ ಮೂಲಕ ಮಂಗಳೂರಿಗೆ ಹೋಗಿರುವುದು ಗೊತ್ತಾಗಿದೆ. ಮುಂದೆ ಕೆಎಸ್ಆರ್ಟಿಸಿ ನಿರ್ವಾಹಕನ ಸಹಾಯ ಪಡೆದ ಪೊಲೀಸರು ಅವರು ಬೆಂಗಳೂರಿಗೆ ಹೋಗಿರುವುದು ಖಚಿತಪಡಿಸಿಕೊಂಡಿದ್ದಾರೆ. ಈ ಖದೀಮರು K A nineteen F three five seven five ಬಸ್ನಲ್ಲಿ ಬೆಂಗಳೂರಿಗೆ ತೆರಳಿರುವ ಬಗ್ಗೆ ಮಾಹಿತಿ ಕಲೆ ಹಾಕಿದ ಮಂಗಳೂರು ಪೊಲೀಸರು ಕೂಡಲೇ hassan ಜಿಲ್ಲೆಯ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ರವಾನಿಸಿದ್ದಾರೆ. ಕಾರ್ಯಾಚರಣೆಗೆ ಇಳಿದ hassan ಪೊಲೀಸರು ಈ ನಂಬರ್ನ ಬಸ್ಸನ್ನ sakleshpura ದ ಬಳಿ ಅಡ್ಡಗಟ್ಟಿ ನಿಲ್ಲಿಸಿ ನಾಲ್ವರನ್ನ ಬಂಧಿಸಿದ್ದಾರೆ. ಅದೇನೇ ಇದ್ರೂ ಮಂಗಳೂರಿಗರ ನಿದ್ದೆಗೆಡಿಸಿದ್ದ chaddi gang ಕೊನೆಗೂ ಅಂಧರಾಗಿದೆ. ಮಂಗಳೂರು ಪೊಲೀಸರ ಕ್ಷಿಪ್ರ ಕಾರ್ಯಾಚರಣೆ ಮತ್ತು ಕೆಎಸ್ಆರ್ಟಿಸಿ ಬಸ್ ನಿರ್ವಾಹಕರ ಸಮಯ ಪ್ರಜ್ಞೆಗೆ ಎಲ್ಲೆಡೆಯಿಂದ ಪ್ರಶಂಸೆಯ ಮಹಾಪೂರವೇ ಹರಿದು ಬರುತ್ತಿದೆ. News desk, Mangaluru.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.